ಒಂದು ಉತ್ತಮ ರೀತಿಯ ಒಂದು ವಿಡಿಯೋ ಮಾಡಬೇಕಂತ ಅಂದ್ಕೊಂಡು ಈ ವಿಡಿಯೋ ತೊಗೊಂಬಂದಿದ್ದೇನೆ. ಸುಮಾರು 5 ವರ್ಷ ಅಂದರೆ 2020ರಿಂದ 2025ರವರೆಗಿನ ರಾಜ್ಯಶಾಸ್ತ್ರದ ಪ್ರಚಲಿತ ಘಟನೆಗಳನ್ನು ಕೂತ್ಕೊಂಡ್ಬಿಟ್ಟು ನಿಮಗೆ ಒಂದು ಸೀರೀಸನ್ನು ಮಾಡ್ತಾ ಇದ್ದೀನಿ. ಅದರಲ್ಲಿ ಇದು ಫಸ್ಟ್ನೇ ಹಂತ. ಹಾಗಾಗಿ ಈ ಫಸ್ಟ್ನೇ ಹಂತ ನೀವು ನೋಡ್ಬೇಕು ಅಂದ್ಕೊಂಡಿದ್ದೀರಿ. ಹಾಗೆ ಮುಂದಿನ ಹಂತ ನೋಡಬೇಕಂದ್ರೆ ನನ್ನ ಚಾನಲನ್ನು ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಚಂದಾದಾರ ಆಗೋ ಜೊತೆಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗಾದರೆ 5 ವರ್ಷದ ಪ್ರಚಲಿತ ಸಂಪೂರ್ಣ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಒಂದನೇದು, ಕರ್ನಾಟಕ ರಾಜ್ಯದ ಮಾನವ ಹಕ್ಕುಗಳ ಆಯೋಗದ ಹಂಗಾಮಿ ಮಹಿಳಾ ಅಧ್ಯಕ್ಷ ಯಾರು? ಸರಿಯಾದ ಉತ್ತರ ಮೀರಾ ಸಕ್ಸೇನಾ. ಎರಡನೇ ಕ್ವಶನ್, ಈ ಕೆಳಗಿನ ಯಾವುದು WTOಗೆ ಸಂಬಂಧಿಸಿದ ಪ್ರಮುಖ ಪರಿಕಲ್ಪನೆ ಅಲ್ಲ? ಸರಿಯಾದ ಉತ್ತರ GATVM. ಮೂರನೇ ಪ್ರಶ್ನೆ, 2020ರಲ್ಲಿ ವಿಧಾನ ಪರಿಷತ್ ರದ್ದತಿಗೆ ಅಂಗೀಕಾರ ನೀಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಂಧ್ರ ಪ್ರದೇಶ್. ವಾಷನಾರ್ ಸಂಘಟನೆಯಲ್ಲಿ ಭಾರತ ಎಷ್ಟನೇ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆಗೊಂಡಿದೆ? 42ನೇ ರಾಷ್ಟ್ರವಾಗಿ ಸೇರ್ಪಡೆಗೊಂಡಿದೆ. ಐದನೇ ಕ್ವಶನ್, ಗರ್ಭಪಾತ ನಿಷೇಧ ಕಾಯ್ದೆ ತಿದ್ದುಪಡಿ ಜಾರಿಗೆ ತಂದ ರಾಷ್ಟ್ರ ಯಾವುದು? ಸರಿಯಾದ ಉತ್ತರ ಐರ್ಲೆಂಡ್ ದೇಶ, ಫಸ್ಟ್ ಒನ್. ಆರನೇ ಪ್ರಶ್ನೆ, ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಮುಖ್ಯ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ನವದೆಹಲಿಯಲ್ಲಿದೆ. ಏಳನೇ ಕ್ವಶನ್, ಕೇಂದ್ರ ಸರ್ಕಾರವು ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಸ್ಥಾಪನೆಗೆ ಅಧಿಸೂಚನೆ ಹೊರಡಿಸಿದ ವರ್ಷ? ಸರಿಯಾದ ಉತ್ತರ 2, 2018ರಲ್ಲಿ. ಎಂಟನೇ ಪ್ರಶ್ನೆ, ವಕೀಲ ವೃತ್ತಿಯಿಂದ ನೇರ ಸುಪ್ರೀಂ ಕೋರ್ಟ್ಗೆ ನೇಮಕಗೊಂಡ ದೇಶದ ಮೊದಲ ಮಹಿಳಾ ನ್ಯಾಯಮೂರ್ತಿ ಯಾರು? ಇಂದು ಮಲ್ಹೋತ್ರಾ. ಸರಿಯಾದ ಉತ್ತರ 4. ಒಂಬತ್ತನೇ ಪ್ರಶ್ನೆ, ಆಸ್ಟ್ರೇಲಿಯಾ ಗುಂಪು ಸಂಘಟನೆಯ ಭಾರತವು ಸೇರ್ಪಡೆಯಾದ ವರ್ಷ?
ಸರಿಯಾದ ಉತ್ತರ 2018. 10ನೇ ಪ್ರಶ್ನೆ ಹೋಗೋಣ. ದಾದ್ರಾ ನಗರ್ ಹವೇಲಿ ಹಾಗೂ ದಿವು ದಮನ್ ಕೇಂದ್ರಾಡಳಿತ ಪ್ರದೇಶಗಳನ್ನು ಸಂವಿಧಾನದ ಯಾವ ವಿಧಿ ಅನ್ವಯ ವಿಲೀನಗೊಳಿಸಲಾಯಿತು? ಸರಿಯಾದ ಉತ್ತರ 3, 240/2ನೇ ವಿಧಿ ಅನ್ವಯ. 11ನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ಕನಿಷ್ಠ ಸರ್ಕಾರ ಗರಿಷ್ಠ ಆಡಳಿತ ಚಿಂತನೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಿಸಿದೆ. 12ನೇ ಕ್ವಶನ್, ಭಾರತ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ 9ರಿಂದ 8ಕ್ಕೆ ಇಳಿಸಿದ ವರ್ಷ? 2020. 13ನೇ ಕ್ವಶನ್, ಐರೋಪ್ಯ ಒಕ್ಕೂಟದಿಂದ ಅಧಿಕೃತವಾಗಿ ಹೊರಬಂದ ರಾಷ್ಟ್ರ ಯಾವುದು? ಸರಿಯಾದ ಉತ್ತರ 2, ಬ್ರಿಟನ್ ದೇಶ. 14ನೇ ಕ್ವಶನ್, ಯಾವ ವಸ್ತುವಿಗೆ ಇತ್ತೀಚೆಗೆ ಪ್ರತಿಷ್ಠಿತ ಭೌಗೋಳಿಕ GI tag ನೀಡಲಾಗಿದೆ? ಅಂಬೇಜಿ ಮಲಬಾರ್. ಸ್ವಂತ ಇಂಟರ್ನೆಟ್ ಹೊಂದಿದ ದೇಶದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ಕೇರಳ ರಾಜ್ಯ. ನೆಕ್ಸ್ಟ್ ಎರಡನೇ ಭಾಗವನ್ನು ನಾನು ಮಾಡ್ತೀನಿ. ಇದು ಕಂಟಿನ್ಯೂ ಸೀರೀಸ್ ವಿಡಿಯೋ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಹಾಗಾಗಿ ಇದು ಒಂದನೇ ಭಾಗ. ಎರಡನೇ ಭಾಗವನ್ನು ನಾನು ನಿಮಗೆ ಮುಂದೆ ಮತ್ತೊಂದು ವಿಡಿಯೋವನ್ನು ಕೊಡ್ತೀನಿ. ಅಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ನೀವು ನೋಡಿದಿರಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಖಂಡಿತವಾಗೂ ತಿಳಿಸಿ. ಯಾಕಂದರೆ ನಾನು ಮುಂದುವರೆದ ಭಾಗವನ್ನು ನಿಮಗೆ ಮಾಡೋ ಮುಂಚೆ ನೀವೊಂದು ಲೈಕನ್ನು ಕೊಡಿ. ಹಾಗೆ ನನ್ನ ಚಾನಲನ್ನು ನೀವು ಚಂದಾದಾರ ಆಗುವುದನ್ನು ಮರಿಬೇಡಿ. ದಯವಿಟ್ಟು ನನ್ನ ಚಾನಲ್ಗೆ ನೀವು ಚಂದಾದಾರರಾಗಿ. ಹಾಗೆ.